ಪೂಜ್ಯರೇ, ಆತ್ಮೀಯರೇ, ಒಂದೇ ವಾರದಲ್ಲಿ ಸೇಡಂದಲ್ಲಿ ಎರಡು ಶ್ರೇಷ್ಠ ಆತ್ಮಗಳು ನಮ್ಮಿಂದ ಅಗಲಿ ಶಾರೀರಿಕವಾಗಿ ದೂರಾಗಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇ ವ್ಯಕ್ತಿ ಬಸವರಾಜ್ ಗದ್ವಾಲ್. ವಿದ್ಯಾರ್ಥಿ ಜೀವನದಲ್ಲಿ ನನಗೂ ಅವರಿಗೂ ಅಷ್ಟು ಆತ್ಮೀಯತೆ ಇರಲಿಲ್ಲ. 6ನೇ ಕ್ಲಾಸ್ನಲ್ಲಿ ಸೇಡಂದಲ್ಲಿ ಓದುವಾಗ ಊರಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ನಮ್ಮ ಕ್ಲಾಸ್ನಲ್ಲಿ ಅವರು ಕೂರ್ತಿದ್ದರು. ಅವರು ಇಷ್ಟು ಬೆಳ್ಳಗಿದ್ದರು, ಇದು ಯಾವುದೋ ಬೇರೆ ದೇಶದ ಹುಡುಗ ನಮ್ಮ ಶಾಲೆಯಲ್ಲಿದ್ದಾನೆ ಅಂತ ನಮ್ಗೆ ಅನ್ನಿಸ್ತಿತ್ತು. ಅದಾದಮೇಲೆ ನಾವು ಬೇರೆ ಆದೆವು, ಅವರು ಬೇರೆ ಆದೆವು. ಆದರೆ ಆ ಮುಖ ಮಾತ್ರ ಯಾವಾಗಲೂ ನನ್ನ ಕೈಯಲ್ಲಿತ್ತು, ಕಣ್ಣಲ್ಲಿ. ಮುಂದಿನ ದಿನಗಳಲ್ಲಿ ನಾನು ಸಂಘದ ಕಾರ್ಯಕರ್ತನಾಗಿ ಬಿಜಾಪುರ ಜಿಲ್ಲೆಯ ಪ್ರವಾಸಕ್ಕೆ ಹೋದಾಗ ಮುದ್ದೇಬಿಹಾಳ್, ಬಿಜಾಪುರ, ಬೇರೆ ಬೇರೆ ಕಡೆಗಳಲ್ಲಿ, ಬಾಗಲಕೋಟದಲ್ಲಿ ಮತ್ತೊಮ್ಮೆ ಅತ್ಯಂತ ಬಾಲಾವಸ್ಥೆಯಲ್ಲಿ ಕಂಡಂಥ ಮುಖಗಳ ಸಂಬಂಧ ಗಟ್ಟಿಯಾಯಿತು. ಅದು ಎಷ್ಟು ಗಟ್ಟಿಯಾಯಿತು ಅಂದರೆ ಕೊನೆಯ ಉಸಿರಿನವರೆಗೂ ಒಂದು ರೀತಿಯಿಂದ ನಾವು ಅಗಲದೆ ಇರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ಅನೇಕ ಸುಖ ದುಃಖಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಕೇವಲ ಕೊತ್ತಲ ಬಸವೇಶ್ವರ ನಮ್ಮ ಪವಿತ್ರ ದೇವಸ್ಥಾನದ ಭಕ್ತರಷ್ಟೇ ಅಲ್ಲ, ಅತ್ಯಂತ ಕಠಿಣ ಪರಿಸ್ಥಿತಿಗಳಲ್ಲಿ ಮಾರ್ಗದರ್ಶನ ನೀಡಿದ್ದಾರೆ. ಇದೀಗ ಹೇಳಿದಂತೆ ಕನ್ನಡ ನಾಡಿನ ಕನಿಷ್ಠ 200-300 ದೇವಾಲಯಗಳು ಅನೇಕ ಪೂಜ್ಯ ಸ್ವಾಮಿಗಳು ಕಟ್ಟಬೇಕಾದರೆ ಅದು ಅವರ ಮಾರ್ಗದರ್ಶನ ಇದೆ. ಕೂಡಲ ಸಂಗಮದ ಒಂದು ಸುಂದರ ಸ್ವರೂಪ. ಇವತ್ತು ಅಲಂಗಿಯವರು ಹಿರಿಯ ಚೀಫ್ ಇಂಜಿನಿಯರ್ ನಮ್ಮ ಮಧ್ಯದಲ್ಲಿದ್ದಾರೆ. ಬಸವ ಕಲ್ಯಾಣದ ಏನು ಅನುಭವ ಮಂಟಪ ಇದೆ, ಅದಕ್ಕೂ ಒಂದು ಸುಂದರವಾದ ಕಮಿಟಿಯನ್ನು ಮಾಡಿ. ಯಾಕಂದರೆ ಒಂದು ಫೀಲ್ಡ್ನಲ್ಲಿ ನಾವು ಬಹಳ ಶಾಣ್ಯರಾಗಿರ್ತೀವಿ, ಇನ್ನೊಂದು ಫೀಲ್ಡ್ನಲ್ಲಿ ನಮಗೇನೂ ಗೊತ್ತಿರಂಗಿಲ್ಲ. ಯಾರಾದರೂ ಸರಿಯಾದ ಮಾರ್ಗದರ್ಶನ ಮಾಡಿದ್ರೆ ಅದಕ್ಕೆ ಒಂದು ರೂಪ ಕೊಟ್ಟು ಕೆಲಸ ಮಾಡಲಿಕ್ಕಾಗುತ್ತೆ. ನನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ ಗೊತ್ತಾಗಿದ್ದ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಎಷ್ಟು ಪ್ರಕ್ರಿಯೆಗಳಿಂದ ಪಾರಾಗಬೇಕಾಗತ್ತೆ, ಯಾರ್ಯಾರಿಗೆ ಹೇಗೆ ನೆಂಬಿಸ್ಬೇಕಾಗತ್ತೆ ಅಂಥದ್ದೆಲ್ಲವನ್ನು ಮಾಡಿ ಐತಿಹಾಸಿಕವಾಗಿರ್ತಕ್ಕಂಥ ಬಹುಶಃ ಭಾರತದ ಇತಿಹಾಸದಲ್ಲಿ ಕನ್ನಡ ನಾಡು ಅಮರವಾಗಿ ಉಳಿತಕ್ಕಂಥ ಬಸವ ಕಲ್ಯಾಣದ ಅನುಭವ ಮಂಟಪದ ಒಬ್ಬ ಪ್ರಾರಂಭದ ನಮ್ಮೆಲ್ಲರ ಸಹಯೋಗಿ ಅಂದರೆ ಬಸವರಾಜ್ ಗದ್ವಾಲ್ ಅವರು. ಚಿಕ್ಕ ವಯಸ್ಸಿನಲ್ಲಿಯೇ ಇಂಜಿನಿಯರ್ ಆದಮೇಲೆ ಅವ್ರು ತಮ್ಮ ಬದುಕಿನ ಘಟನೆ ಹೇಳ್ತಿದ್ರು. ವಿಶ್ವೇಶ್ವರಯ್ಯ ಆದಮೇಲೆ ಬಾಳೆಕುಂದ್ರಿ ಅಂತ ಹೇಳಿ ಇಂಜಿನಿಯರ್ ವಿಭಾಗದಲ್ಲಿ ಒಂದು ದೊಡ್ಡ ಹೆಸರು ಕನ್ನಡ ನಾಡಿನಲ್ಲಿ. ಇವರು ಸಣ್ಣ ಹುಡುಗ, ಹೊಸದಾಗಿ ನೌಕರಿ ಸೇರಿ 2 ವರ್ಷ ಆಗಿದೆ. ಆದರೆ ಅವರಿಗೇನೋ ಈತನ ಮೇಲೆ ನಂಬಿಕೆ, ಭರವಸೆ. ಕನಿಷ್ಠ 4-6 ಬಾರಿ ನೌಕರಿ ಸೇರಿದ 2-3 ವರ್ಷದಲ್ಲಿಯೇ ಯಾವುದೋ ಕಡತ, ಫೈಲು ಇತ್ಯಾದಿ ದಿಲ್ಲಿಗೆ ಬೇಕಾದರೆ ಹಿರಿಯ ಅಧಿಕಾರಿಗೆ ಹೇಳಿ ಆ ಬಸವರಾಜ್ ಗದ್ವಾಲ್ನನ್ನು ನನ್ನಲ್ಲಿ ಕೊಟ್ಟು ಕಳಿಸಿ ಅಂತ ಹೇಳ್ತಿದ್ರು. ಹೀಗೆ ಇಂಜಿನಿಯರ್ ವಿಭಾಗದ ತಪಸ್ವಿಗಳ ಕೈಯಲ್ಲಿ ಬೆಳೆದು ನಿರ್ಮಲ ಮನಸ್ಸಿನಿಂದ ನಾಡಿನ ಸೇವೆಯನ್ನು ಮಾಡಿ, ಅದೆಲ್ಲಕ್ಕೂ ಮಿಗಿಲಾಗಿ ಇವತ್ತು ಕನ್ನಡ ನಾಡಿನ ದೇಶದ ಕೋಟಿ ಕೋಟಿ ಹೃದಯಗಳಲ್ಲಿ ಮನೆ ಮಾಡಿರುವ ವಿಶ್ವಸಂತ ಪರಂಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಅತ್ಯಂತ ಅತ್ಯಂತ ಆತ್ಮೀಯ ವ್ಯಕ್ತಿ ಯಾರಾದರೂ ಇದ್ದರು ಅವರಲ್ಲಿ ಅಂತಂದರೆ ಬಸವರಾಜ್ ಗದ್ವಾಲ್. ನನಗೆ ಸಿದ್ದೇಶ್ವರ ಸ್ವಾಮಿಗಳ ಸಂಬಂಧ ಬಂದ ಮೇಲೆ ಆಗಾಗ ಸಿದ್ದೇಶ್ವರ ಸ್ವಾಮಿಗಳ ಬೇರೆ ಬೇರೆ ಪ್ರಸಂಗಗಳು ನೋಡಿದಾಗ ಅವರು ಪ್ರಸನ್ನವಾಗಿರಬೇಕು ಅಂತ ನನಗನ್ನಿಸ್ತಿತ್ತು. ಸಾಮಾನ್ಯವಾಗಿ ಸಿದ್ದೇಶ್ವರ ಸ್ವಾಮಿಗಳು ನಗೋದಿಲ್ಲ, ಆದರೆ ನನ್ನ ಜೀವನದಲ್ಲಿ ಸಿದ್ದೇಶ್ವರ ಸ್ವಾಮಿಗಳಿಗೆ ಮನಸ್ಸು ಬಿಚ್ಚಿ ಸುಂದರವಾದ ಘಟನೆಗಳನ್ನು ಹೇಳಿ ನಗಿಸಿದಂಥ ವ್ಯಕ್ತಿ ಯಾರು ಅಂದರೆ ಬಸವರಾಜ್ ಗದ್ವಾಲ್. ಬಸವರಾಜ್ ಗದ್ವಾಲ್. ನಾನು ಸಿದ್ದೇಶ್ವರ ಸ್ವಾಮಿಗಳಿಗೆ ಕೊನೆಯ ದಿನಗಳಲ್ಲಿ ಪ್ರತಿ ಸಲ ಹೇಳ್ತಿದ್ದೆ ಗದ್ವಾಲ್ ಅವರಿಗೆ, ಸರ್ ನೀವು ತಿಂಗಳಿಗೆ ಒಂದು ಸಲ ಆದರೂ ಹೋಗಿ ಸಿದ್ದೇಶ್ವರ ಸ್ವಾಮಿಗಳ ಬಳಿ ಒಂದು ತಾಸು ಕುಂತು ಬರ್ರಿ, ಅವರ ಆಯುಷ್ಯ ಹೆಚ್ಚಿಗಾಗುತ್ತೆ. ಯಾಕಂದರೆ ನಗುವಿನಿಂದ ಮನುಷ್ಯನ ಮನಸ್ಸು ಅರಳುತ್ತದೆ, ಮತ್ತೆ ಬದುಕಲಿಕ್ಕೆ ಚೈತನ್ಯ ಸಿಗುತ್ತದೆ. ಆ ರೀತಿ ಎತ್ತರದ ವ್ಯಕ್ತಿ. ಮತ್ತು ಅವರು ಕೊನೆಯ ದಿನಗಳಲ್ಲಿ ಕಳೆದ ಒಂದೆರಡು ವರ್ಷಗಳಿಂದ ಹೇಳುವ ಮಾತಂದರೆ, ನಾ ಮಲ್ಕೊಂಡ ಮೇಲೆ ಬೆಳಗಾಗದ್ರಾಗ ನನಗೆ ಗೊತ್ತಾಗಬಾರ್ದು ನಾನು ಸತ್ತಿದ್ದೇನೆ ಅಂತ, ಇದು ನನ್ನ ಆಸೆ ಅಂತ ಹೇಳುದು.
ನಾನು ಸಹ ಅಷ್ಟೇ ನಕ್ಷಟಿಗೆಯಲ್ಲಿ ನಾವು ಹೇಳ್ತಿದ್ದೆವು, ಶಾಂತರೆಡ್ಡಿ ನಮ್ಮ ಜೊತೆಯಲ್ಲಿ ಇರ್ತಿದ್ದರು. ನೋಡಿ, ನಾವು ಕಣ್ಣು ಮುಂದೆ ಕೆಲವು ಗುರಿ ಇಟ್ಕೊಂಡಿದ್ದೇವೆ, 25ರ ಕಾರ್ಯಕ್ರಮ ಇದೆ, ಅದಾದ ಮೇಲೆ ಬಸವ ಕಲ್ಯಾಣದಲ್ಲಿ ಮಂದಿಗೆ 27ರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ದೇವೆ. ಇದೆಲ್ಲ ಮುಗಿದ ಮೇಲೆ ಬೇಕಾದರೆ ನಾವು ಒಟ್ಟಿಗೆ ಹೋಗೋಣ, ನೀವು ನಡು ನಮ್ಗೆ ಬಿಟ್ಟು ಹೋಗಬಾರ್ದು ಅಂತ ನಾವು ಅವರಿಗೆ ಹೇಳ್ತಿದ್ದೆ. ಈ ರೀತಿ ಅಂಥ ದೊಡ್ಡ ಹುದ್ದೆಯಲ್ಲಿ ಹೋದರೂ ಸಹ ಒಂದು 2 ವರ್ಷಗಳ ಹಿಂದೆನೂ ಅವರನ್ನು ನಾನು ಬಸ್ಸಿನಲ್ಲಿ ಪ್ರಯಾಣ ಮಾಡುವುದನ್ನು ನೋಡಿದ್ದೇನೆ. ಆ ರೀತಿ ಒಂದು ಸರಳವಾದಂಥ ಜೀವನವನ್ನು ನಡೆಸಿಕೊಂಡು ಟ್ರೈನ್ನಲ್ಲಿ ಪ್ರವಾಸ ಮಾಡಿ ಇನ್ನೊಬ್ಬರಿಗೆ ಭಾರವಾಗದೇನೆ. ಮತ್ತು ಬಿಜಾಪುರದ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ಹೋದರೆ ಅವರು ಇಷ್ಟು ಪ್ರೀತಿಯಿಂದ ನನ್ನನ್ನು ನೋಡ್ತಿದ್ದರು, ತಾವು ಹೋಗಿ ಎಲ್ಲೋ ಮಲಗ್ತಿದ್ದರು. ಆದರೆ ತನ್ನ ರೂಮ್ ಏನಿದೆ, ಪಾಟೀಲ್ಜಿ ಬಂದರೆ ಈ ರೂಮಿನಲ್ಲಿ ಇವರೇ ಇರಬೇಕು ಅಂತ ನಾನು ಎಷ್ಟು ಹೇಳಿದ್ರು ಅವ್ರು ಕೇಳ್ತಿರಲಿಲ್ಲ. ಈ ರೀತಿ ಅನ್ಯಾನ್ಯ ಸಂಬಂಧ. ಕಲಬುರಗಿ ಕಂಪಿನಲ್ಲಿ ಒಂದು ದೊಡ್ಡ ಸಮಸ್ಯೆ ಬಂತು 15 ವರ್ಷಗಳ ಹಿಂದೆ ಕಾರ್ಯಕ್ರಮ ಮಾಡುವಾಗ. ಅದು 19ನೇ ತಾರೀಕು ರಾತ್ರಿ 75% ಛತ್ತು ಮಂಟಪ ಹಾಕಿದ್ದಾರೆ, ಇನ್ನೂ 25% ಹಾಕಬೇಕು. ಅಲ್ಲಿ ಮೊಳಕಾಲು ನೀರು ನಿಂತಿದೆ, ನೀರು ಹೇಗೆ ಹೊರಗೆ ತೆಗಿಬೇಕು ನಮಗೆ ಗೊತ್ತಾಗ್ತಾ ಇಲ್ಲ.
ಗುತ್ತಿಗೆದಾರ ಹೇಳ್ತಾನೆ, ಸರ್ ಈಗ ನಾನು ಎಲ್ಲ ಮಾಡಿ ಮುಗಿಸ್ಬೇಕಾಗ್ತದೆ, ಏನು ಮಾಡ್ತೀರಿ ಮಾಡ್ರಿ ಅಂತ. ಅವತ್ತು ರಾತ್ರಿ ಬಸವರಾಜ್ ಗದ್ವಾಲ್ ಬಂದರು, ಅವ್ರಿಗೆ ಕರ್ಕೊಂಡು ಹೋದೆವು. ಒಂದು 5 ನಿಮಿಷ ಸುತ್ತ ತಿರುಗಾಡಿ ನೋಡಿ ಒಂದು ಮೂಲಿಗೆ ಹೋಗಿ ಬಂದರು. ಆಮೇಲೆ ಹೇಳಿದ್ರು, ಈ ಭಾಗದಲ್ಲಿ ಒಂದು ದೊಡ್ಡ ತೆಗ್ಗನ್ನು ತೋಡಿ ಅಂತ ಹೇಳಿದ್ರು. ತೆಗ್ಗು ತೋಡ್ತೇವೆ. ತೋಡಿದ ಮೇಲೆ ಆ ತೆಗ್ಗಿನಿಂದ ಒಂದು ಹೊರಗಡೆ ವೆಂಟಿಲೇಷನ್ ಕೊಟ್ಟರು. ಆಮೇಲೆ ಇದಕ್ಕೆ ಲಿಂಕ್ ಕೊಟ್ಟರು. ನಿಮ್ಗೆ ಹೇಳ್ತೀನಿ, ಒಂದು ತಾಸಿನಲ್ಲಿ ಎಲ್ಲ ನೀರು, ಮೊಳಕಾಲು ಮಟ್ಟಿಗೆ ನಿಂತಂಥ ನೀರು ಖಾಲಿಯಾಗಿ ಹೊರಗಡೆ ಹೋಯಿತು. ಆಮೇಲೆ ಸುಮಾರು 150 ಟ್ರಕ್ಕಿನಷ್ಟು ಮಣ್ಣು ಕಂಕರ್ ಹಾಕಿ ಮಾರನೇ ದಿವಸ ಅಲ್ಲಿ ಮಂಟಪ ಹಾಕಲಿಕ್ಕೆ ಸಾಧ್ಯ ಆಯಿತು. ಇಲ್ಕಿರೆ ಒಂದು ರೀತಿಯಿಂದ ಎದಿ ಧಾಡ್ ಅಂತಿತ್ತು. 3 ದಿನ ಬಿಟ್ಟರೆ ಕಾರ್ಯಕ್ರಮ ಆಗಿದೆ, ಮಂಟಪ ಹೇಗೆ ಮಾಡೋದು? ಅವನ ಕಂಟ್ರಾಕ್ಟರ್ ಸರ್ ಬೇರೆ ಬೇರೆ ಮಂಟಪ ಹಾಕಬೇಕು, ಇದನ್ನು ನಮ್ಗೆ ಜಲ್ದಿ ಅನುಕೂಲ ಮಾಡಿಕೊಡಿ ಅಂತ ಅವ ಹೇಳ್ತಿದ್ದ. ಹೀಗೆ ಅನೇಕ ಕಠಿಣ ಪರಿಸ್ಥಿತಿಗಳಲ್ಲಿ ನಮ್ಮ ಇಲಾಖೆಯ ಇಂಜಿನಿಯರ್ಗಳಿಗೂ ಮತ್ತು ಸಮಾಜದ ಅನೇಕ ಜನರಿಗೂ ಸಹ ಒಬ್ಬ ಹಿರಿಯ ಅಣ್ಣನ ಹಾಗೆ ಅದೆಷ್ಟು ಜನರ ಬದುಕಿಗೆ, ಕಾರ್ಯಗಳಿಗೆ, ಕೆಲಸಕ್ಕೆ ವಿಶೇಷವಾಗಿ ನೂರಾರು ಸಂತರು, ಸ್ವಾಮಿಗಳು ಇವರ ಋಣದ ಭಾಗಿಯಾಗಿದ್ದಾರೆ. ಅವರು ಸೇವೆ ಮಾಡೋದಂದರೆ ತಮ್ಮ ಭಾಗ್ಯ ಅಂತ ತಿಳಿತಿದ್ರು. ಅಂಥ ಒಬ್ಬ ಆತ್ಮೀಯನನ್ನು ಕಳ್ಕೊಂಡಿರುವುದು ನಮಗೆ ದುಃಖ ಇದೆ. ಜನ ಇದನ್ನು ನಾವು ತುಂಬಿಕೊಡಲಿಕ್ಕೆ ಆಯಾ ಕ್ಷೇತ್ರದಲ್ಲಿದ್ದವರು ಇದನ್ನು ಗಮನಿಸಬೇಕು. ಅಂಥ ವ್ಯಕ್ತಿತ್ವಗಳು ಮತ್ತೆ ಮತ್ತೆ ಅರಳಬೇಕು ಅಂತ ನನ್ನ ಆಸೆ. ಆತ್ಮೀಯ ನಾಗರೆಡ್ಡಿ ಪಾಟೀಲರ ಬಗ್ಗೆ ಮಾತನಾಡಬೇಕಾದರೆ ಕೆಲವು ಬದುಕಿನ ಸತ್ಯಗಳನ್ನು ನಾನು ಹೇಳಬೇಕಾಗುತ್ತದೆ. ನಮ್ಮ ಮನೆಯಲ್ಲಿ ನಾವು 10 ಜನ ನಮ್ಮ ತಂದೆ ತಾಯಂದಿರಿಗೆ ಮಕ್ಕಳು. ನಮ್ಮ ತಂದೆ ಇಷ್ಟು ಖಡಕ್ ಅಂದರೆ ನಮ್ಮ ತಂದೆ ಹತ್ತಿರ ಯಾರೂ ಬರ್ತಿರಲಿಲ್ಲ. ನಾನೊಬ್ಬನೇ ಮಗನು ನಮ್ಮ ತಂದೆಯ ಹತ್ತಿರ ಅತ್ಯಂತ ಸಮೀಪದಲ್ಲಿ ಕುಳಿತುಕೊಳ್ತಕ್ಕಂಥ ಭಾಗ್ಯ ಯಾಕೆ ಸಿಕ್ಕಿತ್ತು ನನಗೆ ಗೊತ್ತಿಲ್ಲ. ಶೇರ್ಖಾನ್ MP ಬಂದರೆ ನಡ್ಕೋತಾ ನಿಂದಿರ್ತಿದ್ದ ನಮ್ಮ ಅಪ್ಪನ ಎದುರ, ಯಾವಾಗ ಈ ಗೌಡರಿಂದ ತಪ್ಪಿಸ್ಕೊಂಡು ಹೋಗಬೇಕು ಅಂತ. ಈ ಊರಿನ ಅತ್ಯಂತ ಹಿರಿಯರಾದಂಥ ಮಾರ್ವಾಡಿ ವ್ಯಾಪಾರಿಗಳು ಬಂದರೆ ಅವರು ನಡುಗೋದು ನಾನು ಹುಡುಗನಿದ್ದಾಗ ನೋಡ್ತಿದ್ದೆ. ಆ ರೀತಿ ಎತ್ತರದ ಖಡಕ್ ವ್ಯಕ್ತಿ. ಆದರೆ ನಮ್ಮ ತಂದೆ ನನಗೆ ಬಹಳ ಪ್ರೀತಿ ಮಾಡ್ತಿದ್ದರು, ಯಾಕೆ ಗೊತ್ತಿಲ್ಲ. ಅಂಥ ಸಮಯದಲ್ಲಿ ಈ ಮಾದ್ವಾರದ ಈ ಪರಿವಾರದ ಜೊತೆಗೆ ನಮ್ಮ ತಂದೆಯ ಸಂಬಂಧ ಹಾಸರೆಡ್ಡಿ ಗೌಡರು ಅಂತಿದ್ದರು. ಅವ್ರ ಜೊತೆಗೆ ಘನಿಷ್ಠವಾದ ಸಂಬಂಧ ಇದೇ. ಐಲರೆಡ್ಡಿ ಗೌಡರ ಮನೆಯಲ್ಲಿ ಅವರು ಕೊನೆಯ ದಿನಗಳು ಕಳೆದರು. ಆವಾಗ ನಾವು ಹುಡುಗರು ಅಪ್ಪ ಹೋದ ಬಂದ ಓಡಾಡ್ತಿದ್ದೆವು. ಕೊನೆಯ ಸುಮಾರು 2 ತಿಂಗಳ ಕಾಲ ಹಾಸರೆಡ್ಡಿ ಗೌಡರಿಗೆ ಚೇತರಿಕೆ ಬಂತು ಅಂದರೆ ಗಣಪತರಾವ್ ಎಟ್ಲ ಉಂಡಾಡು ಅಂತ ಕೇಳೋರು. ಮತ್ತೆ ನಮ್ಮಪ್ಪ ಮನೆಗೆ ಬಂದು ಒಂದು 2 ನಿಮಿಷ ಆಗ್ತಿರ್ಲಿಲ್ಲ, ಓಡಿ ಹೋಗ್ತಿದ್ರು. ಇದು ಯಾಕಪ್ಪ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಅವ್ರು ತೀರ್ಕೊಂಡ ಮೇಲೆ ನಮ್ಮ ತಂದೆ ನನಗೆ ಹೇಳಿದ ಒಂದು ಮಾತು, ನೀನು ಪ್ರತಿ ವರ್ಷ ಸಂಕ್ರಾಂತಿ ಬಂದಾಗ, ದಸರಿ ಬಂದಾಗ ಐಲರೆಡ್ಡಿ ಗೌಡ್ರ ಮನೆಗೆ, ನಾಗರೆಡ್ಡಿ ಗೌಡ್ರ ಮನೆಗೆ ಹೋಗಿ ಬರಬೇಕು. ಮತ್ತು ಅದನ್ನು ನಾನು ಅಕ್ಷರಶಃ ಅವರ ಕಾಲಖಂಡದಲ್ಲಿ ನಾನು ಇದನ್ನು ಪಾಲನೆ ಮಾಡಿದ್ದೇನೆ. ನಾನು ಎಂದೂ ನಾಗರೆಡ್ಡಿ ಗೌಡರು ನನ್ನ ಮನೆಗೆ ಬರಬೇಕಂತ ಎಂದೂ ಅಪೇಕ್ಷೆ ಪಟ್ಟಿಲ್ಲ. 100 ಸಲ ಆದರೂ ನಾನೇ ಅವ್ರ ಮನೆಗೆ ಹೋಗಿದ್ದೇನೆ. ಹಾಗೆಯೇ ಐಲರೆಡ್ಡಿ ಗೌಡರು ಸಹ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಬೆಳೆಸಿದ್ದಾರೆ. ಇವತ್ತು ನಮ್ಮ ಸಂಸ್ಥೆ ಪ್ರಾರಂಭದಲ್ಲಿ ಶುರು ಮಾಡಿದಾಗ ಅವ್ರ ಶಾಲೆ ಬಂದಾಗಿ ಹೋಗಿತ್ತು, ಒಂದು ಇಂಗ್ಲೀಷ್ ಮೀಡಿಯಂ ಶಾಲೆ. ನಮ್ಮದೆಲ್ಲ ಫರ್ನಿಚರ್ ಕೊಟ್ಟರು, ಒಯ್ದು ನಿಮ್ಮ ಶಾಲೆಗೆ ನೀವು ಉಪಯೋಗ ಮಾಡ್ಕೊಳ್ಳಪ್ಪ ಅಂತ ಹೇಳಿ. ಈ ರೀತಿ ತುಂಬ ಆತ್ಮೀಯತೆಯಿಂದ ಅವತ್ತು ನಮ್ಮ ತಂದೆಯವರು ಹೇಳಿದ ಮಾತುಗಳನ್ನು ಇವತ್ತೂ ನಾನು ಆ ಎರಡೂ ಪರಿವಾರಗಳ ಬಗ್ಗೆ ಅಷ್ಟೇ ಗೌರವದಿಂದ ನೋಡ್ತೇನೆ. ಆ ಸಂಬಂಧ ಅಕ್ಷುಣ್ಣವಾಗಿ ಉಳಿಸ್ಕೊಂಡು ಬರಬೇಕು. ಇಲ್ಲಾಂದರೆ ಇವತ್ತಿನ ಕ್ಷುದ್ರ ರಾಜಕಾರಣದಲ್ಲಿ ಸಣ್ಣ ಸಣ್ಣ ವಿಷಯಗಳ ಕಡೆಗೆ ನಾವು ಗಮನ ಕೊಟ್ಟರೆ ಬರೀ ನಮ್ಮದು ಹಾನಿ ಆಗಂಗಿಲ್ಲ, ಇಡೀ ತಾಲೂಕಾ ಸಮಾಜಕ್ಕೆ, ಕೋಟಿ ಕೋಟಿ ಜನರ ಬದುಕಿಗೆ ಹಾನಿ ಆಗುತ್ತದೆ. ದುರ್ದೈವ ಇದರ ಅರಿವು ನಮ್ಮ ದೇಶದ ರಾಜಕಾರಣಿಗಳಿಗೆ ಬರಬೇಕು. ಹೀಗಾಗಿ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿ ಪ್ರಾರಂಭ ಆದ ಮೇಲೆ ಇವತ್ತಿನವರೆಗೂ ನಮ್ಮಲ್ಲಿ ಚುನಾವಣೆ ನಡೆದಿಲ್ಲ. ಏನು ಮಾಡಿದ್ರೂ ಒಮ್ಮತದಿಂದ ನಾವು ನಿರ್ಣಯ ಕೈಗೊಂಡಿದ್ದೇವೆ. ಮತ್ತು ಯಾವಾಗ ಹೊಸ ಪೀಳಿಗೆಗೆ ಅಧಿಕಾರ ಕೊಡಬೇಕು ಅಂತ ಬಂತು, ನಾವು ಮತ್ತು ನಾಗರೆಡ್ಡಿ ಇಬ್ಬರು ವೈಯಕ್ತಿಕ ಮಾತುಕತೆ ಆಡದೆವು. ನೋಡಿ ಸರ್, ಇನ್ನು ಹೊಸ ಪೀಳಿಗೆಗೆ ಕೊಟ್ಟು ಬಿಡೋಣ, ನಾವಿಬ್ಬರು ರಿಸೈನ್ ಮಾಡೋಣ ಅಂತ ಹೇಳಿ ಆ ಕಮಿಟಿಗೆ ರಿಸೈನ್ ಮಾಡಿ ಹೊಸಬರನ್ನು ಸದಸ್ಯರನ್ನಾಗಿ ಮಾಡಿ ಒಂದು ಹೊಸ ಪರಂಪರೆ. ಇಲ್ಲಾಂದರೆ ಅನೇಕರು ಕೊನೆಯ ಉಸಿರಿನವರೆಗೂ ಕುರ್ಚಿ ಬಿಡಂಗಿಲ್ಲ. ನಾವು ಇವತ್ತು ನಾನು ನಾಗರೆಡ್ಡಿ ಪಾಟೀಲರು ಅದರಲ್ಲಿ ಹೆಸರಿಗೆ ಅವರು ಅನಿವಾರ್ಯವಾಗಿ ನಮಗೆ ಸಂರಕ್ಷಕರು, ಗೌರವಾಧ್ಯಕ್ಷರಂತ ಇಟ್ಕೊಂಡಿದ್ದರು ಹೊರತು ನಾವು ಕಾನೂನುಬದ್ಧವಾಗಿ ಅಧಿಕೃತ ವ್ಯಕ್ತಿಗಳು ಅಲ್ಲ. ಆದರೆ ಹೊಸ ಪೀಳಿಗೆ ಕೈಯಲ್ಲಿ ನಾವು ಕೊಟ್ಟಿದ್ದೇವೆ. ಕನಿಷ್ಠ ಸಾವಿರಾರು ಶಿಕ್ಷಕರ ಬದುಕಿಗೆ ಬೆಳಕಾಗಿದೆ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆ. ಕಲ್ಯಾಣ ಕರ್ನಾಟಕದ ಕನಿಷ್ಠ 15 ಲಕ್ಷ ಮಕ್ಕಳನ್ನು ಓದಿಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಜೊತೆಗೆ ಜೀವಂತ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಏಕಮಾತ್ರ ಕನ್ನಡ ನಾಡಿನ ಸಂಸ್ಥೆ ಅಂದರೆ ಈ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆ.
ಇದನ್ನು ಕೋಟಿ ಜನರ ಜೊತೆಗೆ ಸಂಬಂಧ ಬೆಳೆಸ್ಕೊಳ್ಳಿಕ್ಕೆ ಈಗಿರುವ ಸಮಿತಿ ಕೆಲಸ ಮಾಡಿದರೆ ಅದು ನಾಗರೆಡ್ಡಿ ಪಾಟೀಲರ ಆತ್ಮಕ್ಕೂ ಸಂತೋಷವಾಗುತ್ತದೆ, ನನಗೂ ಸಂತೋಷವಾಗುತ್ತದೆ. ಇದು ನಮ್ಮ ಮನಸ್ಸಿನ ಮನದಾಳದ ಮಾತಿದೆ. ಅದಕ್ಕಾಗಿ ಸೇಡಂದ ಎಲ್ಲ ನಾಗರೆಡ್ಡಿ ಪಾಟೀಲರ, ಬಸವರಾಜ್ ಗದ್ವಾಲ್ ಅವರ ಆತ್ಮೀಯ ಅಭಿಮಾನಿಗಳೇ, ಕೇವಲ ಮೂಕ ಅಭಿಮಾನದಿಂದ ಏನೂ ಆಗೋದಿಲ್ಲ. ಅದಕ್ಕೆ ಕ್ರಿಯಾಶೀಲತೆ ಬೇಕು, ಆ್ಯಕ್ಷನ್ ಬೇಕು, ಕಾರ್ಯಗಳು ಬೇಕು, ಕೆಲಸಗಳು ಬೇಕು. ಬದುಕಿನಲ್ಲಿ ಇಂಥ ಕಹಿ ಪ್ರಸಂಗಗಳು ಬರ್ತವೆ. ನಾನೇ ನಮ್ಮ ಸಂಸ್ಥೆಯಲ್ಲಿ ಹೇಳಿಕ್ಕೆ ಶುರು ಮಾಡಿದ್ದೆ ಒಂದೆರಡು ವರ್ಷಗಳಿಂದ. ಯಾಕಂದರೆ ಯಾರ್ಯಾರು ತೀರ್ಕೊಂಡು ಹೋಗಿದ್ದಾರೆ ಒಂದೊಂದು ಫೋಟೋ ಹಚ್ತಾರೆ. ಮೊದಲು ನಾಲ್ಕೈದು ಫೋಟೋ ಆಗತನ ಏನೂ ಆಗಲಿಲ್ಲ. ಯಾವಾಗ ಆರನೇ ಫೋಟೋ ಬಂತು, ನನಗೆ ಅನಿಸ್ತೀನಿ, ನನ್ನ ಫೋಟೋ ಯಾವಾಗ ಬರ್ತದಪ್ಪ ಇಲ್ಲಿ ಅಂತ ಹೇಳಿ. ಇದು ಒಂದು ಮನುಷ್ಯನ ಸಹಜ ಭಾವನೆ. ಮತ್ತು ಈ ವಯಸ್ಸಿನಲ್ಲಿ ನಮಗೆ ಇಂಥದ್ದನ್ನೇ ಕೇಳಬೇಕಾಗುತ್ತೆ ಬದುಕಿರೋವರೆಗೂ. ಇದನ್ನು ನಮಗಿಂತ ವಯಸ್ಸಿನಲ್ಲಿ ಚಿಕ್ಕವರಾದವರು ಇದು ಫೀಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಲಬುರಗಿ ಕೆಂಪು ಮಾಡುವಾಗ ಕೇವಲ 1.5 ತಿಂಗಳ ಮುಂಚೆ ನಮ್ಮ ತಾಯಿ ತೀರ್ಕೊಂಡ್ರು. ಏನಿಲ್ಲ ಅಂದರೂ ನನ್ನ ಮೇಲೆ ತುಂಬ ಅಭಿಮಾನ ಇರ್ತಕ್ಕಂಥ ತಾಯಿ ಒಂದು ಸಲ ನಮ್ಮ ಕಾರ್ಯಕ್ರಮ ನೋಡಿದ್ರೆ ಎಷ್ಟು ಆನಂದ ಪಡ್ತಿದ್ರು ಅನ್ನುವ ಭಾವನೆ ನನಗಿತ್ತು. ಇವತ್ತು ಸಹ ನಾಗರೆಡ್ಡಿ ಪಾಟೀಲರು, ಬಸವರಾಜ್ ಗದ್ವಾಲ್ ಅವರು ಈ ಒಂದು ಬದುಕಿನ ಇತಿಹಾಸ ಜಗತ್ತಿನ ಮೇಲೆ ಪರಿಣಾಮ ಬೀರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅವರು ಸುಮ್ಮನೆ ದರ್ಶಕರಾಗಿದ್ದರೂ ಸಹ ನಮಗೆ ಎಷ್ಟೋ ಆನಂದ ಕೊಡುವ ಪ್ರಸಂಗ ಆಗ್ತಾ ಇತ್ತು. ಹೀಗಾಗಿ ಆತ್ಮೀಯ ಬಂಧುಗಳೇ, ಶಾರೀರಿಕವಾಗಿ ಅವರು ನಮ್ಮ ಮಧ್ಯದಲ್ಲಿ ಇಲ್ಲ, ಆದರೆ ಅವರ ಈ ಬದುಕಿನ ಧಾಟಿ, ಮೌನ, ಸರಳತೆ ಅದೆಲ್ಲವೂ ನಮಗೆ ಜೀವನದ ಬೆಳಕಾಗಬೇಕು ಮತ್ತು ಆ ಬೆಳಕಿನಲ್ಲಿ ನಾವು ಬದುಕಬೇಕು ಅಂತ ಆದರ್ಶ ಜೀವನವನ್ನು ನಡೆಸಿಕೊಂಡು ಅವರೀರ್ವರ ಆತ್ಮಕ್ಕೆ ನಾವು ನಮ್ಮ ನಿಜವಾದ ಶ್ರದ್ಧಾಂಜಲಿಗಳನ್ನು ಸಲ್ಲಿಸಬೇಕು. ಅದುವೇ ಒಂದು ಅರ್ಥವಾದಂಥ ನುಡಿ ನಮನ ಆಗುತ್ತದೆ. ಆ ರೀತಿ ಅವರ ಆತ್ಮಗಳಿಗೆ ನೆಮ್ಮದಿ ಕೊಡುವ ಬದುಕು ನಮ್ಮೆಲ್ಲರ ಉಳಿದ ಜೀವನದ ಬದುಕಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.